ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸದ್ಯ ಈಗ ಎಲ್ಲೆಡೆ ಧಾರಾವಾಹಿಗಳು ಸದ್ದು ಮಾಡುತ್ತಾ ಇವೆ. ಒಂದಾದ ಮೇಲೊಂದು ಹೊಸ ಧಾರಾವಾಹಿಗಳು ಪ್ರಾರಂಭವಾಗುತ್ತಿದೆ. ಇದರ ಬೆನ್ನಲ್ಲೇ ಹಳೆಯ ಧಾರಾವಾಹಿಗಳು ಕೂಡ ಅಂತ್ಯವಾಗುತ್ತಿದೆ. ಸದ್ಯ ಈಗ nanna devaru ಧಾರಾವಾಹಿ ಪ್ರಸಾರವಾಗಲು ಸಜ್ಜಾಗಿದೆ. ಸಮಯ ಕೂಡ ಇದಕ್ಕೆ ಫಿಕ್ಸ್ ಆಗಿದೆ. ಸದ್ಯ ಈಗ ಈ ಧಾರಾವಾಹಿ ಪ್ರಸಾರವಾಗುತ್ತಿದೆ ಎಂದರೆ ಯಾವ ಧಾರಾವಾಹಿ ಅಂತ್ಯವಾಗುತ್ತದೆ ಗೊತ್ತಾ? ಬನ್ನಿ ಈಗ ಇದರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ಸನ್ನು ನೋಡೋಣ ಈ ವಿಡಿಯೋದಲ್ಲಿ. ಸ್ನೇಹಿತರೆ, colors kannada ವಾಹಿನಿಯಲ್ಲಿ ಇತ್ತೀಚೆಗಷ್ಟೇ ಬೃಂದಾವನ serial ಎಂಡ್ ಆಯಿತು. ಬೃಂದಾವನ ಧಾರಾವಾಹಿ ಪ್ರಸಾರವಾಗುತ್ತಿದ್ದ ಸಮಯಕ್ಕೆ ಅಂದರೆ 8 ಗಂಟೆಗೆ ಸದ್ಯ ನಿನಗಾಗಿ ಧಾರಾವಾಹಿ ಪ್ರಸಾರವಾಗುತ್ತಿದೆ. ಇದೀಗ colors kannada ವಾಹಿನಿಯಲ್ಲಿ kenda sampige ಧಾರಾವಾಹಿ ಅಂತ್ಯವಾಗುವ ಸಾಧ್ಯತೆ ಹೆಚ್ಚಿದೆ. ಯಾಕೆಂದರೆ ಅದೇ ಸ್ಲಾಟ್ಗೆ ಈಗ ಹೊಸ ಧಾರಾವಾಹಿ ಬರುವುದು ಪಕ್ಕಾ ಆಗಿದೆ. ಹೌದು ಸ್ನೇಹಿತರೆ, nanna devaru serial ಇದೇ ತಿಂಗಳು ಅಂದರೆ ಜುಲೈ 8ರಿಂದ ಸಂಜೆ 6:30ಕ್ಕೆ ಪ್ರಸಾರವಾಗಲಿದೆ. ಸದ್ಯ ಈಗ ಸಂಜೆ 6:30ಕ್ಕೆ kenda sampige serial ಪ್ರಸಾರವಾಗುತ್ತಿದೆ. ಜುಲೈ 8ರಿಂದ ಅದೇ ಸಮಯಕ್ಕೆ nanna devaru ಧಾರಾವಾಹಿ ಪ್ರಸಾರ ಆಗಲಿದೆ. ಅಂದರೆ ಜುಲೈ 6ರಂದು kenda sampige serial ಅಂತ್ಯವಾಗುತ್ತಾ ಎಂದು ಕಾದು ನೋಡಬೇಕಿದೆ. ಇನ್ನು kenda sampige ಧಾರಾವಾಹಿ ಎಂಡ್ ಆಗುತ್ತೋ ಅಥವಾ ಸಮಯ ಬದಲಾವಣೆ ಮಾಡಲಾಗುತ್ತೋ ಎಂಬುದನ್ನು ಕಾದು ನೋಡಬೇಕಿದೆ ವೀಕ್ಷಕರೇ. ಇನ್ನು nanna devaru ಸೀರಿಯಲ್ನಲ್ಲಿ ನಾಯಕನಾಗಿ ನಟ avinash divakar ಅಭಿನಯಿಸುತ್ತಿದ್ದಾರೆ. ಇವರು ಕನ್ನಡ ಚಿತ್ರರಂಗದ ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರ ಮೊಮ್ಮಗ. ಇನ್ನು ಇವರಿಗೆ ನಾಯಕಿಯಾಗಿ ಅಶ್ವಿನಿ ನಕ್ಷತ್ರ ಧಾರಾವಾಹಿಯ ಮಯೂರಿ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಇನ್ನು ಈ ಧಾರಾವಾಹಿ ಹೇಗೆ ಮೂಡಿಬರುತ್ತದೆ ಎಂದು ಕಾದು ನೋಡಬೇಕಿದೆ. ವೀಕ್ಷಕರೇ, ನೀವೇನಾದರೂ ಈ ಹೊಸ ಧಾರಾವಾಹಿಯನ್ನು ನೋಡಲು ಕಾಯುತ್ತಿದ್ದರೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದೆಂದು ಅದನ್ನು ಕೂಡ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.